ಬೆಸ್ಟ್ ಮೆಮೊರಿ ಅಂದರೆ ಜನ್ಮದ ಜೋಡಿನೇ. ಅದು ನನ್ನ ನಿಜಕ್ಕೂ ಅದೃಷ್ಟದಲ್ಲೇ ಬಂದಿದ್ದದು. ಅಣ್ಣವರು, ವರದಣ್ಣ, ಬರ್ಗೂರ್ ಸರ್, ನಾಗಾಭರಣ ಸರ್, ಬರ್ ಮತ್ತು ನಮ್ಮ ದೊಡ್ಡರಂಗೇಗೌಡರು, ಸೊ ಎಲ್ಲರೂ ನನ್ನ ಆವತ್ತು ಒಂದು ಹತ್ತು ದಿವಸದಲ್ಲಿ ನಾನು ಒಂಬತ್ತು ಹಾಡು ಕಂಪೋಸಿಂಗ್ ಮಾಡಿ ಮುಗಿಸಿದ್ದೀನಿ. ಅದು ಇವತ್ತು ನೆನೆಸ್ಕೊಂಡ್ರೆ ಸಾಧ್ಯವಾ? ಅದು ಅಣ್ಣವ್ರ ಕಂಪ್ನಿಯಲ್ಲಿ. ನನಗೆ ಸ್ಟಾರ್ಟಿಂಗಲ್ಲಿ ಭಯ ಇತ್ತು. ಅಣ್ಣವ್ರ ಕಂಪ್ನಿಯಲ್ಲಿ ಯಾರ್ಯಾರು ಮ್ಯೂಸಿಕ್ ಮಾಡಿದ್ರು, ರಾಜನ್ ನಾಗೇಂದ್ರ, ಜಿ ಕೆ ವೆಂಕಟೇಶು, ನಮ್ಮ ಗುರುಗಳಾದ ಹಂಸಲೇಖ ಸರು, ಆಮೇಲೆ ಟಿ ಜಿ ಲಿಂಗಪ್ಪ, ಉಪೇಂದ್ರ ಕುಮಾರ್, ಇವರೆಲ್ಲ ಮಾಡಿದಂಥ ಜಾಗ ಅದು. ನನಗೆ ಸಾಧ್ಯವ ಅವ್ರನ್ನ ಟ್ಯೂನ್ ಒಪ್ಸೋದು ಅವರಿಗೆ ಅಂತ ಭಯ ಇತ್ತು ನನಗೆ. ಆದರೆ ಫಸ್ಟ್ ಡೇನೇ ಫಸ್ಟ್ ಟ್ಯೂನ್ ಕೊಟ್ಟಾಗಲೇ ಅವರು ಏ ಚೆನ್ನಾಗಿದೆ ಇದು ಇಟ್ಕೊಳ್ಳಿ ಅಂತಂದ್ರಲ್ಲ, ಅಲ್ಲಿ ಒಂದು ಸ್ವಲ್ಪ ಧೈರ್ಯ ಬಂತು. ಮಧ್ಯಾಹ್ನ ಮೇಲೆ ಇನ್ನೊಂದು ಟ್ಯೂನ್ ಓಕೆ ಆಯಿತು. ಹಾಗೆ back to back back okay ಆಗ್ತಾ ಬಂತು. ಒಂದು ಕಡೆ ಸ್ಟಕ್ ಆಯಿತು. ಅದಕ್ಕೆ ನಾಗಾಭರಣ ನನ್ನನ್ನು ಕರ್ಕೊಂಡೋಗಿ, ನೋಡಿ manohar ಗೊತ್ತಾಯ್ತಲ್ಲ, ಇದು ಅವರಿಗೆ ಇಷ್ಟ ಆಗಿಲ್ಲ, ಅದು ಬಾಯ್ಬಿಟ್ಟು ಹೇಳಲ್ಲ ಅವರು, ಅವರು ಬೇರೆ ಬೇರೆ ವಿಚಾರಗಳು ಮಾತಾಡೋಕ್ಕೆ ಶುರು ಮಾಡ್ತಾರೆ, ಅದರ ಅರ್ಥ ಅವ್ರಿಗೆ ಇದು ಇಷ್ಟ ಆಗಿಲ್ಲ ಅಂತ. ನೀವೇನು ಮಾಡಿ, ಕಂಸಾಳೆ ಮಹಾದೇವಯ್ಯನವರ ಕ್ಯಾಸೆಟ್ ಕೊಡ್ತೀನಿ ಕೇಳಿ, ಆ ಸ್ಟೈಲಲ್ಲಿ ಮಾಡಿ ಅಂದರು. ಸೊ ಅವತ್ತು ರಾತ್ರಿ ಎಲ್ಲ ಕೇಳ್ಕೊಂಡು ಮಾರನೇ ದಿನ ಹೋಗಿ ಕೋಲು ಮಂಡೆ ಜಂಗಮದ ಅದು ಮಾಡಿದೆ, ಅದು ಕ್ಲಿಕ್ ಆಯಿತು, ಅದು ಓಕೆ ಆಯಿತು. ಹೀಗೆ ಆ ಜನ್ಮ ಜೋಡಿಯ ಅನುಭವ ನನಗೆ ಅದು ತುಂಬ ಖುಷಿ ಕೊಟ್ಟಂಥದ್ದು. ಜೊತೆಗೆ ಅಲ್ಲಿಂದ ಅಣ್ಣ ಅವರಿಗೆ ಅಣ್ಣವರಿಗೆ ವರದಣ್ಣವರಿಗೆ, ಪಾರ್ವತಮ್ಮ ಅವರಿಗೆ, ಆ ಇಡೀ ಫ್ಯಾಮಿಲಿಗೆ ನಾನೊಬ್ಬ ಪ್ರೀತಿ ಪ್ರೀತಿಯ ಮನೆ ಮಗ ಥರ ಆಗ್ಬಿಟ್ಟೆ. ಅಲ್ಲಿಂದ ಒಂದು ಹತ್ತು ವರ್ಷ ಅಣ್ಣವರು ಕಾಡಿಗೆ ಹೋಗಿ ಬರುವವರೆಗೂ ಇದು. ಆಮೇಲೆ ಅದಾದಮೇಲೆ ಅವ್ರು ಕಾಡಿಗೆ ಹೋಗಿ ಬಂದಮೇಲೆ ಅವರಿಗೆ ಆರೋಗ್ಯಗಳು ಅಷ್ಟು ಇರಲಿಲ್ಲ, ಹಾಗಾಗಿ ನಾನು ಹೋಗೋದು ಕಡಿಮೆ ಆಯಿತು. ಬಟ್ ಅವರ ಪ್ರೀತಿ, ಅಂಥ ದೊಡ್ಡ ಮಹಾನುಭಾವ ರಾಜ್ಕುಮಾರ್ ಅಂದರೆ ಸಾಮಾನ್ಯ ವ್ಯಕ್ತಿ ಅಲ್ಲ, ಅದು ಒಬ್ಬ ಗಂಧರ್ವ, ಒಬ್ಬ ದೇವತಾ ಮನುಷ್ಯ. ಅಂಥವರ ಪ್ರೀತಿ ನನಗೆ ಸಿಕ್ಕಿರೋದಂದರೆ ಸಾಮಾನ್ಯ ವಿಷಯ ಅಲ್ಲ. ವರದಣ್ಣವರು ಸಾಮಾನ್ಯ ಮನುಷ್ಯರಲ್ಲ, ಪಾರ್ವತಮ್ಮ ಕೂಡ ಸಾಮಾನ್ಯ ಲೇಡಿ ಅಲ್ಲ ಅವರು. ಅವರು ಎಲ್ಲರಿಗೂ ತಾಯಿ ಥರ ಇದ್ದವರು, ಎಲ್ಲರಿಗೂ ಅನ್ನಪೂರ್ಣೆ ಅವರು. ಸೊ ಅದೆಲ್ಲ ಅವರ ಪ್ರೀತಿ ಸಿಕ್ಕಿರೋದು ಜನ್ಮ ಜೋಡಿಯಲ್ಲಿ ನನಗೆ ತುಂಬ ಒಳ್ಳೆಯ ಅನುಭವ. ಉಳಿದಂತೆ ಸಿಹಿ ಕಹಿ ಎಲ್ಲ ಇದ್ದೇ ಇದೆ. ನಾವು ಅದೆಲ್ಲ ಲೆಕ್ಕ ಹಾಕಬಾರ್ದು. ಏನಂತಂದರೆ ದೊಡ್ಡವರು ಹೇಳ್ತಾರೆ, ಮಕ್ಕಳೆಷ್ಟು ಲೆಕ್ಕ ಹಾಕಬೇಕು, ಎಷ್ಟು ಎಬರ್ಷನ್ ಆಯಿತು ಲೆಕ್ಕ ಹಾಕಬಾರ್ದು ಅಂತ. ಹಾಗೆಯೇ ನನಗೆ ನೋವಾಗಿರೋದು ಎಷ್ಟು ಲೆಕ್ಕ ಹಾಕಬಾರ್ದು, ಆ ಸಿನಿಮಾ ಸಕ್ಸಸ್ ಆಗಿ ಸಾಂಗ್ಸ್ ಹಿಟ್ಟಾಯ್ತಲ್ಲ ಅದನ್ನು ನಾನು ಲೆಕ್ಕ ಹಾಕಬೇಕು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು.
ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.